ಹಾಯ್, ಇವತ್ತು ನಾವು ಮಾ ಕ್ರಿಯೇಷನ್ಸ್ ಅಂತಕ್ಕಂಥ ವೆಸ್ಟ್ ಬೆಂಗಾಲ್ನಿರ್ತಕ್ಕಂಥ ಒಂದು ಟೆಕ್ಸ್ಟೈಲ್ ಶಾಪಿಗೆ ಬಂದಿದ್ದೀವಿ. ಸೊ ಎಲ್ಲಿ ಸ್ಯಾರಿಯಲ್ಲಿ ಮಗ್ಗದಲ್ಲಿ ಹಾಕ್ಬಿಟ್ಟು ದಾರ ಹಾಕಿ ನೇಯ್ತಾ ಇದ್ದಾರೆ. ಹೇಗೆ ಸ್ಯಾರಿಯನ್ನು ನೇಯ್ತಾ ಇದ್ದಾರೆ ನೋಡಿ. ಒಂದೊಂದೇ ಥ್ರೆಡ್ಡನ್ನು ಈ ಥರ ನಾವು ಕ್ರೋಶದಲ್ಲಿ ಇದು ಮಾಡ್ತೀವಲ್ಲ, ಆ ಥರ ಹಾಕ್ಬಿಟ್ಟು ಸ್ಯಾರಿಯನ್ನು ನೇಯ್ತಾ ಇದ್ದಾರೆ. ಸೊ ಹ್ಯಾಂಡ್ಮೇಡ್ ಸ್ಯಾರೀಸ್ ಇವೆಲ್ಲ. So Calcutta West Bengal cotton saris. So ಇದು ಸಿಲ್ಕ್ ಫಿನಿಶಿಂಗ್ ಬರ್ತದೆ. ಸೊ ದಾರ ಹಾಕ್ಬಿಟ್ಟು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕೂತ್ಕೊಂಡು ಈ ದಾರನ ಮಗ್ಗದಲ್ಲಿ ಇದು ಮಾಡಿ ಇದು ನೇಯ್ತಾ ಇದ್ದಾರೆ ಸೀರೆನ. ಸೊ ಇಲ್ಲಿ ಎಲ್ಲ ಸೀರೆಸು ಇದೆ. ಮಾ ಕ್ರಿಯೇಷನ್ಸ್ ಅಂತಕ್ಕಂಥ ಒಂದು ವೆಸ್ಟ್ ಬೆಂಗಾಲ್ ಸೀರೆ. ಸೊ ಇಲ್ಲಿ cotton silk, raw silk, soft silk, pure cotton silk, tussar silk, ನಂತರ ಒಂದು ಸಿಲ್ಕು ಮತ್ತು ಕಾಟನ್ ಮಿಕ್ಸ್ ಆಗಿರ್ತಕ್ಕಂಥ ಸೀರೆಗಳೆಲ್ಲ ಸಿಗುತ್ತೆ. ತುಂಬ ಒಳ್ಳೆಯ ಇದರಲ್ಲಿ ಸಿಗುತ್ತೆ ನೋಡಿ.
का है वो वेस्ट बंगाल का ड्रेसेस है, चूड़ीदार, कुर्ता, दुपट्टा, पायजामा, ये तो टॉवल्स है।
ಇಲ್ಲಿ ಟವಲ್ಸು ಎಲ್ಲ ಸಿಗುತ್ತೆ, ಪ್ಯೂರ್ ಕಾಟನ್ ಸೀರೆ. ಸೊ ಈ ಮಗ್ಗದಲ್ಲಿ ಒಂದು ಸರಿ ಒಂದು ರೋಲ್ ಮಗ್ಗದಲ್ಲಿ ಒಂದು 200 ಸ್ಯಾರಿ ಆಗುತ್ತೆ. ಈ ಒಂದು ರೋಲಲ್ಲಿ 200 ಸ್ಯಾರಿ ಇರುತ್ತೆ. Okay, bye.